ಇಲ್ಲ ನಿಮಗೆ ಸ್ವಲ್ಪ ವೆರೈಟೀಸ್ ಬೇರೆ ಬೇರೆ ಬೇಕಾದ್ರೆ ನೋಡಿ, ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಸಿಗುತ್ತೆ. ಈ ಥರ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗುತ್ತೆ ನೋಡಿ, ಈ ಥರ ವೆರೈಟೀಸ್ ಎಲ್ಲ ಸಿಗುತ್ತೆ.
ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇವತ್ತು ನಾನು ಶೇರ್ ಮಾಡ್ತಕ್ಕಂಥ ವಿಡಿಯೋ ನಮ್ಮ ಮಹಿಳೆಯರಿಗೆ ತುಂಬ ಇಷ್ಟ ಆಗುವಂಥ ವಿಡಿಯೋ. ಇಲ್ಲಿ ಸಿಂಪಲ್ಲಾಗಿ ಡಿಸೈನ್ ಕಾಣಿಸ್ತಾ ಇದೆಯಲ್ವಾ, ಸೊ ಇದು ಏನು ಅಂತ ಯಾರಾದರೂ ಗೆಸ್ ಮಾಡ್ತೀರಾ? ಎಸ್, ಇದು ಡ್ರೆಸ್ಸು, ಅಂದರೆ ಟಾಪ್ಸು. ನಾವೇನು ಕುರ್ತಿ ಟಾಪ್ಸ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಒಂದು ಮೆಟೀರಿಯಲ್ಲು. ಎಷ್ಟು ಚೆನ್ನಾಗಿದೆ ಡಿಸೈನ್ಸು ಅಂದರೆ ಇಷ್ಟು ಇದೊಂದು ಮಾತ್ರ ಅಲ್ಲ. ಸೊ ಈ ಖಾದಿ ಕಾಟನಲ್ಲಿ ತುಂಬ ವೆರೈಟೀಸ್ ಸಿಂಪಲ್ ಆಗಿರ್ತಕ್ಕಂಥ ಎಂಬ್ರಾಯ್ಡಿಂಗ್ ವರ್ಕ್ ಆಗಿರ್ತಕ್ಕಂಥದ್ದು ತುಂಬಾ ಬಂದಿತ್ತು ನಮ್ಮ ಖಾದಿ ಸಂಭ್ರಮದಲ್ಲಿ. ಇದು ಈ ಥರದ ಒಂದು ವರ್ಕ್ನ ತುಂಬ ಜನ ಇಷ್ಟಪಡ್ತಾ ಇರ್ತಾರೆ, ಆದರೆ ಕೆಲವೊಂದು ಶಾಪ್ಗಳಲ್ಲಿ ಅವೈಲಬಲ್ ಇರಲ್ಲ. ನನಗೆ ಇದು ತುಂಬ ದಿನಗಳಿಂದ ಇಷ್ಟ ಇತ್ತು. ಯಾಕೆಂದರೆ ನನ್ನ ಕೋ ಸಿಸ್ಟರು ಬ್ಯಾಂಗ್ಳೂರಲ್ಲಿ ದೇಸಿ ಮೆಟೀರಿಯಲ್ ಅಂತೇಳಿ ಒಂದು ಟಾಪ್ ತೊಗೊಂಬಂದಿದ್ದು, ಈಗ ನಿಯರ್ಲಿ ಒಂದು ಸೆವೆನ್ ಇಯರ್ ಬ್ಯಾಕ್ ಅನಿಸುತ್ತೆ. ಸೊ ಎಷ್ಟು ಚೆನ್ನಾಗಿ ಬಂತು ಅದು ಅಂದರೆ ಒಂದು ಫೋರ್ ಇಯರ್ ಕಂಟಿನ್ಯೂ ಯೂಸ್ ಮಾಡಿದರೂ ಕ್ಲಾತ್ ಏನೂ ಆಗಲಿಲ್ಲ. ಬಟ್ ನಾನು ಹುಡುಕ್ತಾ ಇದ್ದೆ ಮತ್ತೆ ಎಲ್ಲಾದರೂ ಸಿಗುತ್ತೇನೋ ಅಂತ. ಬಟ್ ಅದೇ ಒಂದು ಇದಲ್ಲದೆ ಇದ್ರೂ ಪ್ರಿಂಟೆಡ್ ಇತ್ತು ಅದು. ಇದು ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಬಟ್ ಕ್ಲಾತ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು, ಸ್ಕಿನ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನಾವೆಲ್ಲ ಥರದ ಬಟ್ಟೆಗಳನ್ನು ಯೂಸ್ ಮಾಡ್ತಾ ಇರ್ತೀವಲ್ವಾ, ಅದರಲ್ಲಿ ನಾನು ತುಂಬ ದಿನದಿಂದ ಹುಡುಕ್ತಾ ಇದ್ದಿದ್ದು ಖಾದಿಯಲ್ಲಿ, ಖಾದಿ ಕಾಟನಲ್ಲಿ ನಮಗೆ ಕುರ್ತೀಸ್ ಏನಾದರೂ ಸಿಗುತ್ತಾ ಅಂತ ತುಂಬ ಶಾಪ್ಗಳಲ್ಲಿ ಕೇಳಿದ್ದೆ. ಫೈನಲಿ ನನಗೆ ಈ ಥರದ ಒಂದು ಕುರ್ತೀಸ್ಗಳು ಕಂಡು ಬಂದಿದ್ದು ನಮ್ಮ ದಾವಣಗೆರೆಯಲ್ಲಿ ಆರ್ಗನೈಸ್ ಮಾಡಿದಂತಹ ಖಾದಿ ಸಂಭ್ರಮ ಸ್ಟಾಲಲ್ಲಿ. ಅವರೇ ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಒಂದನ್ನು ತೊಗೊಂಬಂದು ವೇರ್ ಮಾಡಿದ್ದೆ ನಾನು. ಸಿಂಪಲ್ ಲುಕ್ ಕೊಡುವಂತಹ ಎಂಬ್ರಾಯ್ಡಿಂಗ್ ವರ್ಕ್ಗೆ ಹೈಲೈಟ್ ಅಂತ ಹೇಳ್ಬೋದು. ಕ್ಲಾತು ಕೂಡ ತುಂಬ ಚೆನ್ನಾಗಿ ಸಾಫ್ಟ್ ಇತ್ತು. ಸೊ ಇದನ್ನು ಹೇಗೆ ಎಲ್ಲಿಂದ ಪ್ರಾಡಕ್ಟನ್ನು ರೆಡಿ ಮಾಡ್ತಾರೆ ಅಂತ ಹೇಳಿ ಅವರನ್ನೇ ಕೇಳೋಣ ಬನ್ನಿ.
Where are you from? ಅಂದರೆ ಎಲ್ಲಿಯವರು?
ಬ್ಯಾಂಗ್ಳೂರ್ ಮ್ಯಾಮ್, ನಾವು ಬೆಂಗಳೂರಿಂದ.
ಬ್ಯಾಂಗ್ಳೂರು.
ಸಾಯಿ ವಿನ್ಯಾಸ ಗಾರ್ಮೆಂಟ್ಸ್ ಅಂತ ನಮ್ಮದೇ ಫ್ಯಾಕ್ಟ್ರಿ ಇದೆ. ನಾವೇ ಬಟ್ಟೆ ಎಲ್ಲ ತಂದು ರೆಡಿ ಮಾಡೋದು ಮ್ಯಾಮ್. ಖಾದಿ ಬಟ್ಟೆಗಳಿದೆ, ಖಾದಿ ಸಿಲ್ಕ್ ಇದೆ, ಕಾಟನ್ ಸಿಗುತ್ತೆ ನಮ್ಮ ಹತ್ರ.
ಓಕೆ ಓಕೆ
ಸ್ಟಾರ್ಟಿಂಗ್ ಸಿಕ್ಸ್ ಫಿಫ್ಟಿಯಿಂದ ತೌಸಂಡ್ ಟೂ ಫಿಫ್ಟಿವರೆಗೂ ಸಿಗುತ್ತೆ ಮ್ಯಾಮ್. ಬೇರೆ ಎಲ್ಲ ವೆರೈಟಿ ಸಿಗುತ್ತೆ. ಪ್ಯಾಂಟ್ಸ್ ಇದೆ, ನಿಮ್ಗೆ ಯಾವ ಸೈಜಲ್ಲಿ ಬೇಕಾದ್ರೂ ಸಿಗುತ್ತೆ.
ಓಕೆ,
ಸ್ಮಾಲಿಂದ ಹಿಡಿದು ಫೈವ್ ಎಕ್ಸ್ ವರೆಗೂ ಸಿಗುತ್ತೆ ನಮ್ಮ ಹತ್ರ.
ಹೌದಾ?
ಹಾಂ
ಎರಡು ಮೆಟೀರಿಯಲ್ ತೋರಿಸಿ, ಕಾ ಅಂದರೆ ಖಾದಿ ಟಾಪ್ಸಲ್ಲಿ ತೋರಿಸಿ.
ಮ್ಯಾಮ್, ಇದು ನೋಡಿ, ಇದು ಪ್ಯೂರ್ ಖಾದಿ ಕಾಟನ್ ಮೇಡಮ್. ಇದು ಈ ಥರ ಸಿಂಪಲ್ ಡಿಸೈನಲ್ಲೂ ಸಿಗುತ್ತೆ. ಇಲ್ಲ ನಿಮಗೆ ಸ್ವಲ್ಪ ವೆರೈಟೀಸ್ ಬೇರೆ ಬೇರೆ ಬೇಕಾದ್ರೆ ನೋಡಿ, ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಸಿಗುತ್ತೆ. ಈ ಥರ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗುತ್ತೆ ನೋಡಿ, ಈ ಥರ ವೆರೈಟೀಸ್ ಎಲ್ಲ ಸಿಗುತ್ತೆ. ಇದರಲ್ಲಿ ಎರಡು ಥರ ಡಿಸೈನ್ಸ್ ಇದೆ ಮ್ಯಾಮ್.
ಯೂನಿಕ್ ಆಗಿದೆ ಎಲ್ಲ ಡಿಸೈನ್ಸ್ ಎಲ್ಲ.
ಸ್ವಲ್ಪ
ಅದಲ್ಲದೆ ಖಾದಿ ಸಿಲ್ಕ್ ಅಂತ ಹೇಳಿದ್ನಲ್ಲ, ಸೊ ಆ ಮೆಟೀರಿಯಲ್ಸ್ಗಳಲ್ಲಿ ಕುರ್ತೀಸ್ ಎಲ್ಲ ತುಂಬಾ ಇತ್ತು. ವೆರೈಟೀಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು, ಡಿಸೈನ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ವು.
ಖಾದಿ ಕಾಟನ್ ಖಾದಿ ಕಾಟನ್ ಅಲ್ಲಿ ಪ್ಯಾಂಟ್ ತೋರಿಸ್ಲಾ
ಅದ್ರ ಜೊತೆಗೆ ನನಗೆ ತುಂಬ ಹೈಲೈಟಾಗಿ ಅನಿಸಿದ್ದು ಈ ಒಂದು khadi cotten plain work.
ನೋಡಿ, ನಮ್ಮ ಹತ್ರ ಖಾದಿ Pants ಸಿಗುತ್ತೆ. ಈ ಥರ ಖಾದಿನಲ್ಲಿ ಪ್ಯಾಂಟ್ಸ್ ಇದೆ ನೋಡಿ, ಪ್ಯೂರ್ ಖಾದಿ ಪ್ಯಾಂಟ್ಸ್. ನೀವು ಖಾದಿಗೆ ಈ ಥರ ಕಾರ್ಡ್ ಸೆಟ್ ಥರ ಬೇಕಾದ್ರೂ ಸೇಮ್ ಸೇಮ್ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಹತ್ರ ಈ ಥರ ಕಾಟನಲ್ಲಿ ಸಿಗುತ್ತೆ ನೋಡಿ, ಪ್ಯೂರ್ ಕಾಟನ್ ಬಟ್ಟೆಗಳು. ಈ ಥರ ಕಾಟನ್ ಬಟ್ಟೆಗಳಿಗೆ ನೀವು ಮ್ಯಾಚ್ ಮಾಡ್ಕೊಬೋದು. ಇದಕ್ಕೆ ಈ ಥರ ಖಾದಿ ಪ್ಯಾಂಟ್ ಮ್ಯಾಚ್ ಮಾಡಿ ಹಾಕ್ಬೋದು.
ಹಾಗೆಯೇ ಖಾದಿ ಕಾಟನಲ್ಲಿ ನಾರ್ಮಲ್ ಪ್ಯಾಂಟು, ಪ್ಲಾಜಾ ಪ್ಯಾಂಟ್ಗಳು ಕೂಡ ಇದ್ದವು. ಸೊ ಅದನ್ನು ನೀಟಾಗಿ ಕಾಂಬಿನೇಷನ್ ಆಗಿ ನಾವು ಹೇಗೆ ಯಾವ ಜೊ ಡ್ರೆಸ್ ಜೊತೆಗೆ ಪೇರ್ ಮಾಡ್ಕೋಬೋದು ಅಂತಲೂ ಚೆನ್ನಾಗಿ ಹೇಳಿಕೊಟ್ರು. ಅದ್ರ ಜೊತೆಗೆ ಕಾ ಖಾದಿ ಸಿಲ್ಕ್ ಅಂತ ಹೇಳಿದ್ನಲ್ಲ, ಆ ಮೆಟೀರಿಯಲ್ ಕೂಡ ಸ್ವಲ್ಪ ಕೆಲವೊಂದು ಟಾಪ್ಸ್ಗಳನ್ನ ತೋರಿಸಿದ್ರು. ತುಂಬ ಚೆನ್ನಾಗಿದ್ವು. ಎಲ್ಲದೂ ಕೂಡ ಕ್ವಾಲಿಟಿ ವೈಸ್ ಗುಡ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ನಾನು ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿದ್ದೀನಿ. ಇವರ ಒಂದು ಶಾಪ್ ಬ ಲೊಕೇಟ್ ಆಗಿರ್ತಕ್ಕಂಥದ್ದು ಅಂದರೆ ಅವರು ಮನೇಲೇ, ನಾಗರಬಾವಿಲಿ ಮನೆಯಲ್ಲೇ ಕೂಡ ಅವರು ಎಲ್ಲ ಥರದ ವೆರೈಟೀಸ್ ತುಂಬ ಇರುತ್ತೆ ಕಲೆಕ್ಷನ್ಸು. ಸೊ ನಾವು ಅಲ್ಲಿಂದ ಮೇನಾಗಿ ಸೇಲ್ ಮಾಡ್ತೀವಿ ಅಂತ ಹೇಳಿದರು. ಅವ್ರದ್ದು ಒಂದು ಗಾರ್ಮೆಂಟ್ಸ್ ಬಂದುಬಿಟ್ಟು ಸಾಯಿ ವಿನ್ಯಾಸ ಗಾರ್ಮೆಂಟ್ ಅಂತ ಹೇಳಿ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಅಂದರೆ ಈ ಡ್ರೆಸ್ಗಳನ್ನ ರೆಡಿ ಮಾಡಿ ಸೇಲ್ ಮಾಡ್ತಾರಲ್ಲ, ಸೊ ಅವರ ನೇಮ್ ಬಂದುಬಿಟ್ಟು ಸಂಧ್ಯಾ ವೆಂಕಟೇಶ್ ಅಂತ ಹೇಳಿ. ನೀವು ಈ ಕಾಂಟ್ಯಾಕ್ಟ್ ನಂಬರ್ನ ಸೊ ಸೇವ್ ಮಾಡಿಕೊಂಡು ಕಾಂಟ್ಯಾಕ್ಟ್ ಮಾಡಿದರೆ ಅವರು ಡೆಫಿನೆಟಾಗಿ ನಿಮಗೆ ಡ್ರೆಸ್ನ ಆನ್ಲೈನ್ ಡೆಲಿವರಿ ಕೂಡ ಮಾಡ್ತಾರೆ. ಇನ್ ಕೇಸ್ ಏನಾದರೂ ನಿಯರ್ ಬೈ ಇದ್ರಿ ಅಂದರೆ, ಸೊ ನಾಗರಬಾವಿಲಿ ಅವರು ಮನೆ ಇದೆ, ಆಗ ನಾ ಕಾಲ್ ಮಾಡಿಬಿಟ್ಟು ನೀವು ಅಲ್ಲೋಗಿ ಕಾಂಟ್ಯಾಕ್ಟ್ ಮಾಡಿದರೆ ಸಿಗ್ತಾರೆ ಅವರು. ಸೊ ನನಗೆ ಅದನ್ನೇ ಹೇಳಿದರು. ನಾನು ಇದನ್ನು ಡ್ರೆಸ್ ಪರ್ಚೇಸ್ ಮಾಡಿದ್ದು ನಮ್ಮ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ನಮ್ಮ ದಾವಣಗೆರೆಯಲ್ಲಿ ಖಾದಿ ಸಂಭ್ರಮದಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಸೊ ಬೆಂಗಳೂರಿಗೆ ಹೋಗಿರಲಿಲ್ಲ. ಆನಂತರ ಕೇಳಿದಾಗ ಅವ್ರು ಹೇಳಿದ್ದು, ನಾವು ಬ್ಯಾಂಗ್ಳೂರಲ್ಲಿ ನಾಗರಬಾವಿಯಲ್ಲಿ ಮನೇಲೇ ಸೇಲ್ ಮಾಡ್ತೀವಿ, ಗಾರ್ಮೆಂಟ್ಸ್ ಬಂದ್ಬಿಟ್ಟು ಸಾಯಿ ವಿನ್ಯಾಸ ಬಂದ್ಬಿಟ್ಟು ನಾ ನಾಗರಬಾವಿಲಿ ಇರ್ತಕ್ಕಂಥ ಮನೆಯಲ್ಲೇ ನಾವು ಸೇಲ್ ಮಾಡ್ತೀವಿ.
ನಾವು ಸಾಯಿ ವಿನ್ಯಾಸ ಗಾರ್ಮೆಂಟಲ್ಲಿ ಓನಾಗಿ ರೆಡಿ ಮಾಡ್ತೀವಿ, ಆದರೆ ಸೇಲಿಂಗ್ ಜಾಸ್ತಿ.
ಅಲ್ಲೇ ಆದರೆ ಕಲೆಕ್ಷನ್ಸು ಜಾಸ್ತಿ ಸ್ಟಾಕ್ ಮಾಡಿರ್ತೀವಿ. ಸೊ ಸ ಗಾರ್ಮೆಂಟ್ಸಲ್ಲಾದರೆ ಒಂದೊಂದು ಒಂದೊಂದು ಮಾತ್ರ ಸಿಗ್ತಾ ಇರುತ್ತೆ. ಆದಷ್ಟು ನಾಗರಬಾವಿಯಲ್ಲೇ ನಾವು ಮನೆಯಲ್ಲಿ ನಂಬರ್ ಹೇಳಿ ಅಂತ ಹೇಳಿದರು. ಸೊ ಅದು ತುಂಬ ಹೆಲ್ಪ್ ಆಯಿತು ಅಂದ್ಕೊಳ್ತೀನಿ. ಕೆಲವರು ಸುಮ್ಮನೆ ಅಲ್ಲಿ ಗಾರ್ಮೆಂಟ್ಸ್ಗೆ ಹೋಗ್ಬಿಟ್ಟು ನಿರಾಸೆ ಆಗೋದು ಬೇಡ ಅಂತ ಹೇಳಿ ಅವರು ಪಾಪ ಹೇಳಿದ್ದು. ಸೊ ನಿಮ್ಗೆ ಇನ್ ಕೇಸ್ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನಂಬರ್ನ ಸ್ಕ್ರೀನ್ ಮೇಲೆ ಕೂಡ ಹಾಕಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿದ್ದೀನಿ. ಸಂಧ್ಯಾ ವೆಂಕಟೇಶ್ ಅಂತೇಳಿ ಇವ್ರ ನೇಮ್ ಬಂದ್ಬಿಟ್ಟು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಆನ್ಲೈನ್ ಡೆಲಿವರಿ ಕೂಡ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye.